ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿಯರಿಗೆ ಸರ್ಕಾರದಿಂದ ಸಿಹಿ ಸುದ್ದಿ ಸ್ನೇಹಿತರೆ. ಏನಂದರೆ gruhalakshmi ಹಣ ರಿಲೀಸ್ ಆಗಿದೆ ಅಂತ ಮಾಹಿತಿ ಬರ್ತಾ ಇದೆ. ಹಾಗಾದರೆ gruhalakshmi ಇಪ್ಪತ್ತೆಂಟನೇ ಕಂತಿನ ಹಣ ಎರಡು ಸಾವಿರ ಏನಿದೆ ಅದು ಬಿಡುಗಡೆ ಆಗಿದೆಯಾ ಇಲ್ವಾ ನಾವು ನಿಮಗೆ ತಿಳಿಸಿಕೊಡ್ತಾ ಇದ್ದೇವೆ ಸ್ನೇಹಿತರೆ. ಅದಕ್ಕೋಸ್ಕರ ನೀವು ನಮ್ಮ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಏನಿದ್ದಾರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿಕೆ ನೀಡಿದರು ಮಾಧ್ಯಮಗಳಲ್ಲಿ ನೋಡಿ, ನಾವು ನಿಮಗೆ ಎರಡು ಸಾವಿರ ರೂಪಾಯಿ ಈಗಾಗಲೇ ಮೂರು ದಿವಸದ ಹಿಂದೆಯೇ ಬಿಡುಗಡೆ ಮಾಡಿದ್ದೀವಿ ಅಂತ. ಏನಪ್ಪ ಅಂದರೆ ಸ್ನೇಹಿತರೆ ನೋಡಿ, gruhalakshmi ಫಲಾನುಭವಿಗಳಿಗೆ ಏನಂದರೆ ಖಾತೆಗೆ, ಅವರ ಫಲಾನುಭವಿಗಳಿಗೆ ಖಾತೆಗೆ ಒಂದು ಕೋಟಿ ಇಪ್ಪತ್ತ್ನಾಲ್ಕು ಲಕ್ಷ ಏನು ಫಲಾನುಭವಿಗಳಿದ್ದಾರೆ ಅವರಿಗೆ ಖಾತೆಗೆ ಎರಡು ಸಾವಿರ ರೂಪಾಯಿ ಹಣ ಈಗಾಗಲೇ ಜಮಾ ಮಾಡಿದ್ದೇವೆ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾಧ್ಯಮಗಳಲ್ಲಿ ಹೇಳಿಕೆ ನೀಡಿದರು ಸ್ನೇಹಿತರೆ. ನಿಮಗೆಲ್ಲರೂ ಕೂಡ ಗೊತ್ತೇ ಇದೆ. ಆದರೆ ಬಿಡುಗಡೆ ಆಗಿತ್ತಾ? ಖಂಡಿತವಾಗಿಯೂ ಖಂಡಿತವಾಗಿಯೂ ಖಂಡಿತವಾಗಲೂ ಬಿಡುಗಡೆ ಆಗಿರಲಿಲ್ಲ ಸ್ನೇಹಿತರೆ. ಸರ್ಕಾರದಿಂದ ಏನೋ ಹಣ ಬಿಡುಗಡೆ ಆಗಿದ್ದೆ, ಆದರೆ ಮಹಿಳಾ ಮತ್ತು ಕುಟುಂಬ ಇಲಾಖೆ ಇಲಾಖೆಯಿಂದ ಆ ದುಡ್ಡು ಏನಂದರೆ ಸ್ನೇಹಿತರೆ, ನಿಮಗೆಲ್ಲರೂ ಹೇಳಬೇಕಂದ್ರೆ ಮಹಿಳಾ ಮತ್ತು ಕುಟುಂಬ ಇಲಾಖೆಯಲ್ಲಿ ಆ ದುಡ್ಡು ಇದೆ ಸ್ನೇಹಿತರೆ. ನೋಡಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಕುಟುಂಬ ಇಲಾಖೆಗಳ ಅಧಿಕಾರಿಗಳು ಮಹಿಳೆಯರ ಖಾತೆಗೆ ಡಿ ಬಿ ಟಿ ಮೂಲಕ ಜಮೆ ಮಾಡುವುದೇ ಬಾಕಿ ಇದೆ ಸ್ನೇಹಿತರೆ. ಇನ್ನೇನು ನಿಮಗೇನು ದಸರಾ ಹಬ್ಬ ಸ್ಟಾರ್ಟ್ ಆಗ್ತಾ ಇದೆ, ಖಂಡಿತ ಅಷ್ಟರ ಒಳಗೆ ಎಲ್ಲ ಮಹಿಳೆಯರಿಗೆ ಖಂಡಿತ ಡಿ ಬಿ ಟಿ ಮೂಲಕ ಹಣ ಜಮೆ ಆಗುತ್ತೆ ಸ್ನೇಹಿತರೆ. ಆದರೆ ಇಲ್ಲಿವರೆಗೆ gruhalakshmi ಎರಡು ಸಾವಿರ ಹಣ ಏನಿದೆ ಅದು ಬಿಡುಗಡೆ ಆಗಿಲ್ಲ ಸ್ನೇಹಿತರೆ. ನೋಡಿ, ಇದರ ಜೊತೆಲೇ ನಮಗೆ ಬಿ ಪಿ ಎಲ್ ಕಾರ್ಡ್ ಏನಂತಾರೆ ಏನ ಏನಂದರೆ ಬಿ ಪಿ ಎಲ್ ಕಾರ್ಡ್ ಹೆಚ್ಚು ಕಮ್ಮಿ ಒಂದು ಹತ್ತು lakh B P L card cancel ಆಗ್ತಾಯಿದೆ ಸ್ನೇಹಿತರೆ. ಆ ಕ್ಯಾನ್ಸಲ್ ಆದವರಿಗೆ ಕೆಲವರಿಗೆ ಕೂಡ ಈ gruhalakshmi ಹಣ ಏನಿದೆ ಎರಡು ಸಾವಿರ ರೂಪಾಯಿ ಅದು ಕೂಡ ಖಂಡಿತವಾಗಲೂ ಬರಲ್ಲ ಸ್ನೇಹಿತರೆ. ಏನೋ ನೋಡಿ, ಒಂದು ಮೂಲಗಳ ಪ್ರಕಾರ ಏನಿವಾಗ B P L card cancellation ನಡೀತಾ ಇದೆ, ಅದೆಲ್ಲ ಪೂರ್ಣಗೊಂಡ ನಂತರ gruhalakshmi ಎರಡು ಸಾವಿರ ರೂಪಾಯಿ ಹಣ ಏನಿದೆ ಬರುತ್ತೆ ಸ್ನೇಹಿತರೆ ಅಂತ ಸುದ್ದಿ ಬರ್ತಾ ಇದೆ ಸ್ನೇಹಿತರೆ. ಆದರೆ ಇದು ನಿಜ ಅಲ್ಲ. ಖಂಡಿತವಾಗಿಯೂ ಗುರು ಖಂಡಿತವಾಗ ಖಂಡಿತವಾಗಲೂ ಗುರು ಗೃಹಲಕ್ಷ್ಮಿಯರಿಗೆ ಸರ್ಕಾರದಿಂದ ಯಾವುದೇ ಯಾವುದೇ ಕಾರಣಕ್ಕೂ ಮೋಸ ಆಗಲ್ಲ. ಸರ್ಕಾರದಿಂದ ಏನು ಎರಡು ಸಾವಿರ ರೂಪಾಯಿ ಹಣ ಬರಬೇಕು, ಖಂಡಿತವಾಗಿಯೂ ನಿಮಗೆ ಹಾಕ್ತಾರೆ ಸ್ನೇಹಿತರೆ. ಎಲ್ಲ ನಿಮ್ಮ ಮಹಿಳೆಯರ ಖಾತೆಗಳಿಗೆ ಜಮಾ ಆಗುತ್ತೆ.
ಸ್ನೇಹಿತರೆ, ಸರ್ಕಾರ ಅಂತೂ ಇಂತೂ ಹಬ್ಬಗಳಿಗೆ ಎರಡು ಸಾವಿರ ರೂಪಾಯಿ ರಿಲೀಸ್ ಮಾಡ್ತಾ ಇದೆ. ಅದೇ ಥರ gruhalaxmi ಇಪ್ಪತ್ತೆಂಟನೇ ಕಂತಿನ ಹಣ ಎರಡು ಸಾವಿರ ರೂಪಾಯಿ ಕೂಡ ದರ ಏನಂದರೆ ಈಗ ರಿಲೀಸ್ ಮಾಡುವ ಸಾಧ್ಯತೆ ಇದೆ ಸ್ನೇಹಿತರೆ. ನೀವೇನು ಯೋಚನೆ ಮಾಡಬೇಡಿ, ನಮಗಿನ್ನೂ ಬಂದಿಲ್ಲ, ಯಾಕೆ ಬಂದಿಲ್ಲ ಅಂತೇಳಿ, ಬರುತ್ತೆ, ಹಾಕ್ತಾರೆ ಸ್ನೇಹಿತರೆ. ಆ್ಯಂಡ್ ಈ ವಿಡಿಯೋದಲ್ಲಿ ಏನೇ ಡೌಟ್ ಇದ್ದರೂ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನಮಗೆ ತಿಳಿಸಿ, ನಾವು ನಿಮಗೆ ತಿಳಿಸಿ ಕೊಡೋ ಪ್ರಯತ್ನವನ್ನು ಮಾಡ್ತೀವಿ ಸ್ನೇಹಿತರೆ. ಮತ್ತು ಈ ತ ಇದೇ ಥರ ಹೊಸ ಹೊಸ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಹೊಸ ವಿಡಿಯೋ ಹಾಕಿದ್ರೆ ನಿಮಗೆ ತಕ್ಷಣ ಬರುತ್ತೆ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ಲೈಕನ್ನ All ಮಾಡ್ಕೊಳ್ಳಿ ಸ್ನೇಹಿತರೆ. Thank you.